ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವು ಇವತ್ತು ಅಧ್ಯಾಯ ಒಂಬತ್ತು ಕ್ಷೇತ್ರ ಗಣಿತ ಅನ್ನೋ ಪಾಠದ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರ ಒಂದರಿಂದ ಮೂರರವರೆಗಿನ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಒಂದನೇ ಲೆಕ್ಕ, ಪಕ್ಕದ ಚಿತ್ರದಲ್ಲಿ ತೋರಿಸಿರುವಂತೆ ಆಯತ ಘನಾಕಾರದ ಎರಡು ಪೆಟ್ಟಿಗೆಗಳಿವೆ. ಅವುಗಳಲ್ಲಿ ಯಾವುದನ್ನು ಮಾಡಲು ಕಡಿಮೆ ಸಾಮಗ್ರಿಗಳು ಬೇಕಾಗ್ತವೆ ಅಂತ ಕೊಟ್ಟಿದ್ದಾರೆ. ಫಸ್ಟು ಎ ಮ ಪೆಟ್ಟಿಗೆ ಮತ್ತು ಬಿ ಪೆಟ್ಟಿಗೆ ಎರಡು ಕೊಟ್ಟಿದ್ದಾರೆ. ಈಗ ನಾವೇನು ಮಾಡೋಣ ಅಂತಂದರೆ, ಮೊದಲು ಎ ಪೆಟ್ಟಿಗೆಯ ಅಳತೆಯನ್ನು ಬರ್ಕೊಳ್ಳೋಣ, ಉದ್ದ, ಅಗಲ ಮತ್ತು ಎತ್ತರ. ಹಾಂ ನೋಡಿ, ಪೆಟ್ಟಿಗೆ ಎ ಉದ್ದ ಎಲ್ ಅರವತ್ತು ಸೆಂಟಿಮೀಟರ್, ಅಗಲ ಬಿ ನಲವತ್ತು ಸೆಂಟಿಮೀಟರ್ ಮತ್ತು ಎತ್ತರ ಎಚ್ ಐವತ್ತು ಸೆಂಟಿಮೀಟರ್ ಆಗಿದೆ. ಈಗ ಇದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬರ್ಕೊಳ್ಳೋಣ. ಈಗ ನೋಡಿ, ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರವನ್ನು ಬರ್ಕೊಳ್ಳೋಣ. ಎರಡು into L B plus B H plus H L. ಈಗ ಎರಡು ಇಂಟು ಎಲ್ ಅಂತಂದರೆ ಅರವತ್ತು ಇಂಟು ಬಿ ಅಂತಂದರೆ ನಲವತ್ತು ಪ್ಲಸ್ ಬಿ ಅಂದರೆ ನಲವತ್ತು ಇಂಟು ಎಚ್ ಅಂತಂದರೆ ಐವತ್ತು ಪ್ಲಸ್ ಈಗ ಎಚ್ ಅಂತಂದರೆ ಐವತ್ತು ಇಂಟು ಎಲ್ ಅಂತಂದರೆ ಅರವತ್ತು. ಸೊ ಇದು ಕನ್ಫ್ಯೂಸ್ ಆಗಬಾರ್ದು ಅಂತ ಬ್ರ್ಯಾಕೆಟ್ ಬೇಕಾದ್ರೆ ಹಾಕ್ಕೋಬೋದು ನಾವು. ಈಗ ಇವನ್ನ ಗುಣಿಸೋಣ. ಎರಡು ಇಂಟು ನೋಡಿ ನಾಲ್ಕಾರಲೆ ಇಪ್ಪತ್ತ್ನಾಲ್ಕು, ಅಲ್ಲಿಗೆ ಎರಡು ಸಾವಿರದ ನಾನ್ನೂರು ಪ್ಲಸ್ ನಾಲ್ಕೈದಲೆ ಇಪ್ಪತ್ತು, ಎರಡು ಸೊನ್ನೆ, ಅಲ್ಲಿಗೆ ಎರಡು ಸಾವಿರ ಐದು, ಇದು ಐದಾರಲೆ ಮೂವತ್ತು, ಎರಡು ಸೊನ್ನೆ, ಅಲ್ಲಿಗೆ ಮೂರು ಸಾವಿರ. ಸೊ ಟೋಟಲ್ ಮಾಡಿದ್ರೆ ಎರಡು ಇಂಟು ನೋಡಿ ಎರಡು ಸಾವಿರ ಮೂರು ಸಾವಿರ ಕೂಡಿದ್ರೆ ಐದು ಸಾವಿರ, ಐದು ಸಾವಿರ ಎರಡು ಸಾವಿರ ಏಳು ಸಾವಿರ, ಏಳು ಸಾವಿರದ ನಾನ್ನೂರು, ಏಳು ಸಾವಿರದ ನಾನ್ನೂರು. ಇದನ್ನು ಎಪ್ಪತ್ನಾಲ್ಕನ್ನು ಡಬಲ್ ಮಾಡೋಣ, ಅಂದರೆ ನಾಲ್ಕು ಎರಡಲೆ ಎಂಟು, ಏಳು ಎರಡಲೆ ಹದಿನಾಲ್ಕು, ಸೊನ್ನೆ ಎಷ್ಟಿದೆ ಎರಡು ಸೊನ್ನೆ, ಎರಡು ಸೊನ್ನೆ ಹಾಕೋಣ, ಅಲ್ಲಿಗೆ ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ, ಅಲ್ಲಿಗೆ ಹದಿನಾಲ್ಕು ಸಾವಿರದ ಎಂಟುನೂರು ಸೆಂಟಿಮೀಟ್ರ್ ಸ್ಕ್ವೇರ್. ಯಾಕೆ ಅಂತಂದರೆ ವಿಸ್ತೀರ್ಣ ಆಗಿರೋದ್ರಿಂದ ನಾವು ಇದನ್ನು ಚದರ ಸೆಂಟಿಮೀಟ್ರಲ್ಲಿ ಹೇಳಬೇಕು. ಹಂಗಾಗಿ ಹದಿನಾಲ್ಕು ಸಾವಿರದ ಎಂಟುನೂರು ಸೆಂಟಿಮೀಟ್ರ್ ಸ್ಕ್ವೇರ್ ಆಗುತ್ತೆ. ಈಗ ನಾವೇನು ಮಾಡೋಣ, ಪೆಟ್ಟಿಗೆ ಬಿ, ಪೆಟ್ಟಿಗೆ ಬಿದು ಬರ್ಕೊಡೋಣ. ನೋಡಿ, ಪೆಟ್ಟಿಗೆ ಬಿ ಇಲ್ಲಿ ಉದ್ದ ಎಲ್ ಐವತ್ತು ಸೆಂಟಿಮೀಟ್ರು, ನೋಡಿ ಇಲ್ಲೇ ಇದೆ ಐವತ್ತು ಸೆಂಟಿಮೀಟ್ರು, ಅಗಲ ಐವತ್ತು ಸೆಂಟಿಮೀಟ್ರು, ಎತ್ತರ ಐವತ್ತು ಸೆಂಟಿಮೀಟ್ರ್, ಅಂದರೆ ಮೂರು ಸಹ ಐವತ್ತು ಸೆಂಟಿಮೀಟ್ರ್ ಇದೆ. ಈಗ ಈ ಎರಡನೇ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರನೂ ಅಷ್ಟೇ, ಎರಡು into L B plus B H plus H L ಅಂತ ಬರ್ಕೊಂಡು ಅದರ ವ್ಯಾಲ್ಯೂವನ್ನು ಹಾಕೋಣ. ನೋಡಿ, ಇದಕ್ಕೆ ಬೆಲೆಗಳನ್ನು ಹಾಕೋಣ. ಎರಡು ಇಂಟು ಎಲ್ ಅಂತಂದರೆ ಐವತ್ತು, ಹೌದಾ? ಬಿ ಅಂತಂದರೂ ಸಹ ಐವತ್ತು, ಅಂದರೆ ಎಲ್ಲ ವ್ಯಾಲ್ಯೂನೇ ಐವತ್ತೇ, ಹಂಗಾಗಿ ನಾವು ಐವತ್ತು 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 ಹಾಕೋಣ. ಬಿ ಅಂದರೆ ಮತ್ತೆ ಐವತ್ತು, ಇಂಟು ಎಚ್ ಅಂತಂದರೆ ಐವತ್ತು ಪ್ಲಸ್ ಎಚ್ ಅಂತಂದರೆ ಐವತ್ತು, ಎಲ್ ಅಂತಂದರೆ ಎಗೇನ್ ಐವತ್ತು. ಸೊ ಇದನ್ನು ಗುಣಿಸಿದ್ರೆ ನೋಡಿ ಎರಡು ಇಂಟು ಐದೈದು ಇಪ್ಪತ್ತೈದಲ್ಲಿಗೆ ಎರಡೂವರೆ ಸಾವಿರ, ಮತ್ತು ಇದು ಐದೈದು ಇಪ್ಪತ್ತೈದು, ಇದು ಸಹ ಎರಡೂವರೆ ಸಾವಿರ, ಮತ್ತು ಐದೈದು ಇಪ್ಪತ್ತ ಐದು, ಇದು ಸಹ ಎರಡೂವರೆ ಸಾವಿರ. ಅಲ್ಲಿಗೆ ಎರಡೂವರೆ ಸಾವಿರ, ಎರಡೂವರೆ ಸಾವಿರ, ಎರಡೂವರೆ ಸಾವಿರ, ಮೂರು ಎರಡೂವರೆ ಸಾವಿರ ಗುಣಿಸಿದ್ರೆ ಎರಡೂವರೆ ಎರಡೂವರೆ ಐದು, ಐದು ಎರಡು ಏಳುವರೆ, ಅಲ್ಲಿಗೆ ಎರಡು ಇಂಟು ಏಳುವರೆ ಆಯಿತು, ಏಳು ಸಾವಿರದ ಐನೂರು. ಈಗ ಎಪ್ಪತ್ತೈದು ಎರಡಲೇ ನೂರೈವತ್ತಾಗುತ್ತೆ, ನೂರೈವತ್ತು ಎರಡು ಸೊನ್ನೆ, ಅಲ್ಲಿಗೆ ಬಿಡಿ ಹತ್ತು ನೂರು ಹದಿನೈದು ಸಾವಿರ ಸೆಂಟಿಮೀಟ್ರ್ ಸ್ಕ್ವೇರ್. ಸೊ ಹಾಗಾದರೆ ನೆನ್ಪಿಟ್ಕೊಳ್ಳಿ, ಎರಡನೇ ಪೆಟ್ಟಿಗೆ ಏನಿದೆ ಅದರ ವಿಸ್ತೀರ್ಣ ಎಷ್ಟು? ಹದಿನೈದು ಸಾವಿರ ಸೆಂಟಿಮೀಟರ್ ಸ್ಕ್ವಯರ್ ಆಗುತ್ತೆ. ಹಾಗಾದರೆ ಯಾವುದು ಕಡಿಮೆ ಇದರಲ್ಲಿ? ಎ ಪೆಟ್ಟಿಗೆದು ಕಡಿಮೆ. ಹಾಗಾಗಿ ನಾವೇನು ಬರಿಬೋದು, ಇವುಗಳಲ್ಲಿ ಎ ಪೆಟ್ಟಿಗೆಯನ್ನು ಮಾಡಲು ಕಡಿಮೆ ಸಾಮಗ್ರಿ ಬೇಕಾಗುತ್ತವೆ ಅಂತ ಬರೆದ್ಬಿಡೋಣ. ನೋಡಿ, ದೇರ್ಫಾರ್ ಎ ಪೆಟ್ಟಿಗೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಡಿಮೆ ಇರೋದ್ರಿಂದ ಎ ಪೆಟ್ಟಿಗೆಯನ್ನು ಮಾಡಲು ಕಡಿಮೆ ಸಾಮಗ್ರಿಗಳು ಬೇಕಾಗ್ತವೆ ಅಂತ ಬರೆದ್ರೆ ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ. ಎರಡನೇ ಲೆಕ್ಕ, ಎಂಬತ್ತು ಸೆಂಟಿಮೀಟರ್ ಇಂಟು ನಲವತ್ತೆಂಟು ಸೆಂಟಿಮೀಟರ್ ಇಂಟು ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅಳತೆ ಇರುವ ಒಂದು ಸೂಟ್ ಕೇಸ್ ಸುತ್ತಲೂ ಟಾರ್ಪಲಿನ್ ಬಟ್ಟೆ ಹೊಲೆಯಬೇಕಾಗಿದೆ. ಅಂತಹ ನೂರು ಸೂಟ್ ಕೇಸ್ಗಳಿಗೆ ಹೊಲಿಯಲು ತೊಂಬತ್ತಾರು ಸೆಂಟಿಮೀಟರ್ ಅಗಲದ ಟಾರ್ಪಲಿನ್ ಬಟ್ಟೆ ಎಷ್ಟು ಬೇಕಾಗುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ಸೂಟ್ ಕೇಸ್ನ ಅಳತೆ ಅವರೇ ಕೊಟ್ಬಿಟ್ಟಿದ್ದಾರೆ, ಉದ್ದ ಅಗಲ ಎತ್ತರ ಅವರೇ ಕೊಟ್ಟಿದ್ದಾರೆ. ಸೊ ನೂರು ಸೂಟ್ ಕೇಸನ್ನು ಹೊಲಿಬೇಕಂತೆ. ಹಾಗಾದರೆ ತೊಂಬತ್ತಾರು ಸೆಂಟಿಮೀಟ್ರ್ ಅಗಲದ ಟಾರ್ಪಲಿನ್ ಬಟ್ಟೆ ಎಷ್ಟು ಬೇಕು ಅಂತ ಫಸ್ಟ್ ನಾವೇನು ಮಾಡೋಣ, ಈ ಏನು ಸೂಟ್ ಕೇಸ್ ಇದೆ ಇದರ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಳೋಣ. ಈಗ ಲೆಕ್ಕ ಬರ್ಕೊಳ್ತು. ಈಗ ನೋಡಿ, ಸೂಟ್ ಕೇಸ್ನ ಉದ್ದ ಎಲ್ ಎಂಬತ್ತು ಸೆಂಟಿಮೀಟರ್, ಸೂಟ್ ಕೇಸ್ನ ಅಗಲ ಬಿ ನಲವತ್ತೆಂಟು ಸೆಂಟಿಮೀಟರ್, ಇನ್ನು ಸೂಟ್ ಕೇಸ್ನ ಎತ್ತರ ಎಚ್ is equal to ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅಂತ ಬರ್ಕೊಂಡಿದ್ದೀನಿ. ಈಗ ಸೂಟ್ ಕೇಸ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣಕ್ಕೆ ಸಮನಾಗಿರುತ್ತೆ. ಹಾಗಾಗಿ ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನು? ಎರಡು into L B plus B H plus H L ಆಗಿದೆ. ಈಗ ಎರಡು ಇಂಟು ಎಲ್ ಅಂತಂದರೆ ಏನು? ಎಲ್ ಅಂದರೆ ಎಂಬತ್ತು ಇಂಟು ಬಿ ಅಂತಂದರೆ ಬಿ ಅಂದರೆ ಎರಡನೇದು ಇಟ್ಕೊಟ್ಟಿದ್ದಾರಲ್ಲ ನಲವತ್ತ ಎಂಟು, ಅದನ್ನು ಬರ್ಕೊಳ್ಳೋಣ. ನಲವತ್ತೆಂಟು ಪ್ಲಸ್ ಬಿ ಅಂದರೆ ನಲವತ್ತೆಂಟು, ಎಚ್ ಅಂತಂದರೆ ಇಲ್ಲಿದೆಯಲ್ಲ ಇದು ಇಪ್ಪತ್ತ ನಾಲ್ಕು, ಪ್ಲಸ್ ಎಚ್ ಅಂತಂದರೆ ಮತ್ತೆ ಇಪ್ಪತ್ತ್ನಾಲ್ಕು ಇಂಟು ಎಲ್ ಅಂತಂದರೆ ಎಂಬತ್ತು.
ಸೊ ಈಗ ಇದನ್ನು ಗುಣಿಸ್ಕೊಳೋಣ. ಎರಡು ಇಂಟು ನೋಡಿ ನಲವತ್ತೆಂಟು ಇಂಟು ಎಂಟನ್ನು ಗುಣಿಸ್ಕೊಳೋಣ. ಇಲ್ಲಿ ನೋಡಿ ಎಂಟೆಂಟ್ಲೆ ಅರವತ್ನಾಲ್ಕಕ್ಕೆ ನಾಲ್ಕು ದಶಕ ಆರು, ಎಂಟು ನಾಲ್ಕಲೆ ಮೂವತ್ತೆರಡು, ಆರು ಮೂವತ್ತ ಎಂಟು, ಒಂದು ಸೊನ್ನೆ ಇರೋದ್ರಿಂದ ಒಂದು ಸೊನ್ನೆ ಹಾಕ್ಕೊಳ್ತೀನಿ. ಇನ್ನು ಈ ನೋಡಿ ಇಪ್ಪತ್ನಾಲ್ಕು ಮತ್ತು ನಲವತ್ತೆಂಟು ಈ ಕಡೆ ಮಾಡೋಣ. ಇಪ್ಪತ್ನಾಲ್ಕು ನಲವತ್ತೆಂಟನ್ನು ಈ ಕಡೆ ಸೈಡಿಗೆ ಗುಣಿಸ್ಕೊಳ್ತಾ ಇದ್ದೀನಿ ನಾನು. ಈಗ ಗುಣಿಸ್ಕೊಳ್ಳೋಣ. ಎಂಟು ನಾಲ್ಕಲೆ ಮೂವತ್ತೆರಡಕ್ಕೆ ಎರಡು ದಶಕ ಮೂರು, ನಾಲ್ಕು ನಾಲ್ಕಲೆ ಹದಿನಾರು ಮೂರು ಹತ್ತೊಂಬತ್ತು. ಇಲ್ಲಿ ಬಿಡಿ ಸ್ಥಾನವನ್ನು ಬಿಡೋಣ. ಈಗ ಎರಡೆಂಟ್ಲೆ ಹದಿನಾರು ದಶಕ ಒಂದು, ನಾಲ್ಕೆರಡಲೆ ಎಂಟು ಒಂದು ಒಂಬತ್ತು. ಈಗ ಕೂಡಿದ್ರೆ ಎರಡು, ಇದು ಒಂಬತ್ತು ಆರು ಹದಿನೈದು ದಶಕ ಒಂದು ಹತ್ತು ಒಂದು ಹನ್ನೊಂದು. ಅಲ್ಲಿಗೆ ಎಷ್ಟು ಬಂತು? ಹನ್ನೊಂದು ಐವತ್ತೆರಡು, ಅಂದರೆ ಸಾವಿರದ ನೂರ ಐವತ್ತ ಎರಡು ಪ್ಲಸ್ ಈಗ ಇಪ್ಪತ್ನಾಲ್ಕು ಎಂಟ್ಲೆ ನೋಡಿ ಇಲ್ಲೇ ಗುಣಿಸ್ಕೊಂಬಿಡೋಣ. ಎಂಟು ನಾಲ್ಕಲೆ ಮೂವತ್ತೆರಡಕ್ಕೆ ಎರಡು ದಶಕ ಮೂರು, ಎಂಟೆರಡಲೆ ಹದಿನಾರು ಮೂರು ಹತ್ತೊಂಬತ್ತು, ಸೊನ್ನೆ ಇದೆ ಸೊನ್ನೆ, ಅಲ್ಲಿಗೆ ಸಾವಿರದ ಒಂಬೈನೂರ ಇಪ್ಪತ್ತು. ಈಗ ಇವೆಲ್ಲವನ್ನು ಕೂಡ್ಕೊಳೋಣ. ಈ ಕಡೆ ಸೈಡಿಗೆ ನೋಡಿ ಇಲ್ಲೇ ಬರ್ಕೊಳ್ತೀನಿ ನಾನು. ಇಲ್ಲಿ ಅಲ್ಲೇ ಸಾವಿರದ ನೂರ ಐವತ್ತೆರಡಿದೆ, ಇದಕ್ಕೆ ಮೂವತ್ತೆಂಟು ನಲವತ್ತು ಮತ್ತು ಹತ್ತೊಂಬತ್ತು ಇಪ್ಪತ್ತು. ಸೊ ಇವೆಲ್ಲವನ್ನು ಕೂಡ್ಕೊಂಬಿಡೋಣ. ಕೂಡ್ಕೊಂಡ್ರೆ ಇಲ್ಲಿ ಎರಡು, ಇಲ್ಲಿ ಐದು ನಾಲ್ಕು ಒಂಬತ್ತು, ಒಂಬತ್ತು ಎರಡು ಹನ್ನೊಂದು, ಹನ್ನೊಂದಕ್ಕೊಂದು ದಶಕ ಒಂದು, ಅಲ್ಲಿಗೆ ಎಂಟು ಎರಡು ಹತ್ತು, ಹತ್ತು ಹತ್ತು ಹತ್ತೊಂಬತ್ತು ದಶಕ ಒಂದು, ಅಲ್ಲಿಗೆ ಎರಡು ಎರಡು ಮೂರು ಐದು ಐದು ಒಂದು ಆರು, ಅಲ್ಲಿಗೆ ಎಷ್ಟು ಬಂತು? ಅರವತ್ತೊಂಬತ್ತು ಹನ್ನೆರಡು, ಅಂದರೆ ಆರು ಸಾವಿರದ ಒಂಬೈನೂರ ಹನ್ನೆರಡು ಬಂತು. ಈಗ ಎರಡರಿಂದ ಇದನ್ನು ಗುಣಿಸ್ಕೊಳೋಣ, ಹೌದಾ? ಇಲ್ಲಿ ಗುಣಿಸ್ಕೊಂಡ್ರೆ ನೋಡಿರಿ, ಎರಡೆರಡಲೆ ನಾಲ್ಕು, ಎರಡು ಒಂದಲೇ ಎರಡು, ಎರಡು ಒಂಬತ್ತಲೆ ಹದಿನೆಂಟಕ್ಕೆ ಎಂಟು ದಶಕ ಒಂದು. ನೆಕ್ಸ್ಟು ನೋಡಿ ಎರಡು ಆರಲೆ ಹನ್ನೆರಡು ಒಂದು ಹದಿಮೂರು, ಅಲ್ಲಿಗೆ ಇದು ಎಷ್ಟು ಬಂತು? ಹದಿಮೂರು ಎಂಟು ಇಪ್ಪತ್ತ್ನಾಲ್ಕು. ಅಲ್ಲಿ ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ, ಅಲ್ಲಿಗೆ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು ಸೆಂಟಿಮೀಟ್ರ್ ಸ್ಕ್ವೇರ್ ಬರುತ್ತೆ. ಇದು ಇದರ ಸೂಟ್ ಕೇಸ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಆಗಿದೆ. ಹಾಂ, ಈಗ ನೋಡಿ ಟಾರ್ಪಲಿನ್ ಬಟ್ಟೆ ವಿಸ್ತೀರ್ಣ ಸೂಟ್ ಕೇಸ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣಕ್ಕೆ ಸಮನಾಗಿರುತ್ತೆ, ಹೌದಾ? ಹಾಗಾಗಿ ಟಾರ್ಪಲಿನ್ ಬಟ್ಟೆಯ ವಿಸ್ತೀರ್ಣ ನಮಗೆ ಏನು, ಅದು ಸಾಮಾನ್ಯವಾಗಿ ಇರ್ತಕ್ಕಂಥ ಸೂತ್ರ ನಮಗೆ ಗೊತ್ತಿದೆ. ಏನು, ಯಾವುದೇ ಬಟ್ಟೆ ಉದ್ದ ಇಂಟು ಅಗಲ ಇರುತ್ತೆ, ಹೌದಾ? ಅದನ್ನು ಬರ್ಕೊಂಡ್ವಿ ನಾವು. ಈಗ ಸೂಟ್ ಕೇಸ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಈಗ ತಾನೇ ಕಂಡುಹಿಡಿದ್ವಲ್ಲ ನಾವು, ಏನು ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಅದು. ಇಲ್ಲಿ ನೋಡಿ, ಇಲ್ಲಿ ಏನು ಈಗ ನೋಡಿ L into B is equal to ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಆಯಿತು. ಇಲ್ಲಿ ಎಲ್ ಅಂತಂದರೆ ಗೊತ್ತಿಲ್ಲ ನಮಗೆ, ಯಾಕೆ ಎಲ್ ಅಂತಂದರೆ ಉದ್ದ, ಆದರೆ ಇವರು ಬರೀ ಅಗಲ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ತೊಂಬತ್ತಾರು ಸೆಂಟಿಮೀಟ್ರ್ ಅಗಲ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಅಗಲ ಬಿ ಎಷ್ಟು? ತೊಂಬತ್ತಾರು ಸೆಂಟಿಮೀಟ್ರ್. ಸೊ ಅದನ್ನು ಬರ್ಕೊಳ್ತೀನಿ. ಅಲ್ಲಿಗೆ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು. ನನಗೆ ಎಲ್ ಬೇಕು ಅಂತಂದರೆ ಓರೆ ಗುಣಾಕಾರ ಮಾಡೋಣ. ಅಲ್ಲಿಗೆ ಎಲ್ is equal to ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ತೊಂಬತ್ತಾರು. ಸೊ ತೊಂಬತ್ತಾರು ಇರೋದ್ರಿಂದ ಇದು ಹನ್ನೆರಡರಿಂದ ಹೋಗ್ಬೋದು, ಚೆಕ್ ಮಾಡೋಣ. ಅಲ್ಲಿಗೆ ನೋಡಿ ಹನ್ನೆರಡು ಐದು ಅರವತ್ತು, ಹನ್ನೆರಡು ಆರು ಎಪ್ಪತ್ತೆರಡು, ಹನ್ನೆರಡು ಏಳು ಎಂಬತ್ನಾಲ್ಕು, ಹನ್ನೆರಡು ಎಂಟ್ಲೆ ತೊಂಬತ್ತಾರು, ಎಂಟರಿಂದ ಹೋಗುತ್ತೆ. ಸೊ ಅದೇ ರೀತಿ ಹನ್ನೆರಡನ್ನು ಹನ್ನೆರಡರಿಂದ ಈ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕನ್ನು ಬಾಗಿಸ್ಲಿಕ್ಕೆ ಟ್ರೈ ಮಾಡೋಣ, ಬರುತ್ತೆ ನೋಡಿರಿ. ಹನ್ನೆರಡು ಒಂದಲೇ ಹನ್ನೆರಡು, ಒಂದು ಉಳಿತು ದಶಕ, ಅಂದರೆ ಎಂಟು ಇಳಿಸ್ಕೊಳೋಣ. ನೆಕ್ಸ್ಟು ಮತ್ತೆ ಹನ್ನೆರಡು ಒಂದಲೇ ಹನ್ನೆರಡು, ಆರು ಉಳಿತು, ಎರಡು ಇಳಿಸ್ಕೊಳೋಣ. ಹನ್ನೆರಡು ಐದಲೇ ಅರವತ್ತು, ಹೌದಾ, ಎರಡು ಉಳಿತು, ಇಪ್ಪತ್ನಾಲ್ಕು ಆಯಿತು. ಅಲ್ಲಿಗೆ ಹನ್ನೆರಡು ಎರಡಲೇ ಇಪ್ಪತ್ನಾಲ್ಕು. ಅಲ್ಲಿಗೆ ಎಷ್ಟು ಎಷ್ಟರಿಂದ ಹೋಗುತ್ತೆ ಇದು? ಮೇಲ್ಗಡೆ ಸಾವಿರದ ನೂರ ಐವತ್ತೆರಡು ಬೈ ಎಂಟು ಇಷ್ಟು ಬರುತ್ತೆ, ಹೌದಾ. ಈಗ ಅಗೇನ್ ಮತ್ತೆ ಎಂಟರಿಂದ ನಾವೇನು ಮಾಡೋಣ, ಈ ಹನ್ನೊಂದು ಐವತ್ತೆರಡು ಅಂದರೆ ಸಾವಿರದ ನೂರ ಐವತ್ತೆರಡನ್ನು ಬಾಗ್ಸೋಣ. ಅಲ್ಲಿಗೆ ಎಂಟೊಂದಲೇ ಎಂಟು, ನೋಡಿ ಮೂರು ಉಳಿತು, ಐದನ್ನು ಕೆಳಗೆ ಇಳಿಸ್ಕೊಳೋಣ, ಅಲ್ಲಿಗೆ ಮೂವತ್ತೈದು ಆಯಿತು. ಎಂಟು ನಾಲ್ಕಲೆ ಮೂವತ್ತ ಎರಡು, ಅಲ್ಲಿಗೆ ಮೂರು ಉಳಿತು, ಎರಡು, ಅಲ್ಲಿಗೆ ಎಂಟು ನಾಲ್ಕಲೆ ಮೂವತ್ತೆರಡು. ಸೊ ಅಲ್ಲಿಗೆ ನೂರ ನಲವತ್ತ್ನಾಲ್ಕು ಬರುತ್ತದೆ. ಎಲ್ is equal to ನೂರ ನಲವತ್ತ್ನಾಲ್ಕು ಸೆಂಟಿಮೀಟರ್. ಸೊ ಹಾಗಾಗಿ ಬಟ್ಟೆಯ ಉದ್ದ ಏನಾಗುತ್ತೆ, ನೂರ ನಲವತ್ತ್ನಾಲ್ಕು ಸೆಂಟಿಮೀಟ್ರ್ ಆಗತ್ತೆ. ಅಂದರೆ ಅವ್ರು ಏನು ಕೇಳಿದ್ದಾರೆ, ತೊಂಬತ್ತಾರು ಸೆಂಟಿಮೀಟರ್ ಅಗಲದ ಟಾರ್ಪಲಿನ್ ಬಟ್ಟೆ ಎಷ್ಟು ಬೇಕಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ನಾವೇನು ಮಾಡೋಣ, ನೂರು ಸೂಟ್ ಕೇಸಿಗೆ ಆಗಿರೋದ್ರಿಂದ ಆ ನೂರು ಇಂಟು ನೂರ ನಲವತ್ತ್ನಾಲ್ಕು ನಾವು ಗುಣಿಸ್ಬಿಟ್ರೆ ಸಿಕ್ಬಿಡುತ್ತೆ. ಅದನ್ನು ಬರ್ಕೊಳ್ಳೋಣ. ಹಾಂ ನೋಡಿ, ನೂರು ಸೂಟ್ ಕೇಸ್ ಹೊಲಿಯಲು ಬೇಕಾದ ಟಾರ್ಪಲಿನ್ ಬಟ್ಟೆ is equal to ನೂರ ನಲವತ್ತ್ನಾಲ್ಕು. ನೋಡಿ, ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ, ಈಗ ಆನ್ಸರ್ ಬಂತಲ್ಲ ನೂರ ನಲವತ್ತ್ನಾಲ್ಕು, ಅದನ್ನು ನೂರರಿಂದ ಗುಣಿಸ್ಬೇಕು. ಅಲ್ಲಿಗೆ ಎಷ್ಟಾಯಿತು, ನೂರ ನಲವತ್ತ್ನಾಲ್ಕು, ಅದ್ರ ಮುಂದೆ ಎರಡು ಸೊನ್ನೆ ಬರೆದ್ರಾಯಿತು. ಅಲ್ಲಿಗೆ ಹದಿನಾಲ್ಕು ಸಾವಿರದ ನಾನ್ನೂರು ಸೆಂಟಿಮೀಟರ್ ಆಯಿತು. ಇದನ್ನು ಮೀಟ್ರಿಗೆ ಕನ್ವರ್ಟ್ ಮಾಡಿದ್ರೆ ನೂರರಿಂದ ಭಾಗಿಸ್ಬೇಕು ನಾವು. ನೂರರಿಂದ ಭಾಗಿಸಿದ್ರೆ ಎರಡು ಸೊನ್ನೆ ಹೋಗುತ್ತೆ, ಅಲ್ಲಿಗೆ ಇದು ನೂರ ನಲವತ್ತ್ನಾಲ್ಕು ಮೀಟರ್ ಆಗತ್ತೆ. ನೂರ ನಲವತ್ತ್ನಾಲ್ಕು ಮೀಟ್ರ್ ಬೇಕು. ಹಾಗಾಗಿ ನೂರು ಸೂಟ್ ಕೇಸ್ ಹೊಲಿಯಲು ಬೇಕಾದ ಟಾರ್ಪಲಿನ್ ಬಟ್ಟೆ ಎಷ್ಟು, ನೂರ ನಲವತ್ತ್ನಾಲ್ಕು ಮೀಟರ್ ಅಂತ ಬರೆದ್ರೆ ಮುಗಿಯುತ್ತೆ. ಸೊ ನೋಡಿ, ಈ ರೀತಿ ಬರಿಬೇಕಾಗತ್ತೆ. ಮೂರನೇ ಲೆಕ್ಕ, ಆರುನೂರು ಚದರ ಸೆಂಟಿಮೀಟರ್ ಕ್ಷೇತ್ರ ವಿಸ್ತೀರ್ಣವುಳ್ಳ ಘನದ ಅಂಚನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇದು ತುಂಬ ಸುಲಭವಾದಂಥ ಲೆಕ್ಕ. ಇಲ್ಲೇನು ಮಾಡೋಣ, ಮೊದಲು ಘನದ ಅಂಚಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸೂತ್ರ ಬರ್ಕೊಳ್ಳೋಣ. ಏನು, ಆರು ಎಲ್ ಸ್ಕ್ವೇರ್. ನೋಡಿರಿ, ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನು ಅವರೇ ಕೊಟ್ಬಿಟ್ಟಿದ್ದಾರೆ, ಆರುನೂರು ಚದರ ಸೆಂಟಿಮೀಟರ್. ಇನ್ನು ನಮಗೆ ಸೂತ್ರ ಗೊತ್ತಿದೆ, ಏನು, ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನು, ಆರು ಎಲ್ ಸ್ಕ್ವೇರ್. ಆರು L square is equal to ಎಷ್ಟು, ಆರುನೂರು. ನಮಗೆ ಘನದ ಅಂಚು ಕಂಡುಹಿಡಿಬೇಕಂದ್ರೆ ಎಲ್ ಬೆಲೆ ಕಂಡುಹಿಡಿಬೇಕು. ಹಾಗಾಗಿ ನಾವೇನು ಮಾಡೋಣ, ಒರೇ ಗುಣಾಕಾರ ಮಾಡೋಣ. L square is equal to ಆರುನೂರು ಡಿವೈಡೆಡ್ ಬೈ ಆರು. ಈಗ ಆರರಿಂದ ನಾವು ಆರುನೂರನ್ನು ಭಾಗಿಸಿದ್ರೆ ಎಷ್ಟು ಬಂತು, ಆರು ಒಂದಲೇ ಅಂದರೆ ನೂರು ಬಂತು. L square is equal to ನೂರು. ನನಗೆ ಎಲ್ ಬೇಕು, ಹಂಗಾಗಿ ಎಲ್ಲಲ್ಲಿ ಎಲ್ ಇಂಟು ಎಲ್ ಸ್ಕ್ವೇರಲ್ಲಿ ಎಲ್ ಇಂಟು ಎಲ್ ಇದೆ, ಅಂದರೆ ನೂರರಲ್ಲಿ ಹತ್ತು ಇಂಟು ಹತ್ತಿದೆ, ಅಂದರೆ ಇದ್ರ ವರ್ಗಮೂಲ ಅಂತ ನಾನು ಹೇಳ್ತಾ ಇರೋದು. ಅಲ್ಲಿಗೆ ಎಲ್ is equal to ಒಂದು ಎಲ್ನ ಬೆಲೆ ಬೇಕು, ಅಲ್ಲಿಗೆ ಒಂದು ಎಲ್ನ ಬೆಲೆ ಹತ್ತು ಸೆಂಟಿಮೀಟರ್.
ಒಂದೆಲ್ನ ಬೆಲೆ ಹತ್ತು ಸೆಂಟಿಮೀಟರ್. ಸೊ ಹಾಗಾಗಿ ಘನದ ಅಂಚು ಎಷ್ಟು? ಹತ್ತು ಸೆಂಟಿಮೀಟರ್ ಆಗಿದೆ. ಅದನ್ನು ಬರೆಯೋಣ. ಸೊ ನೋಡಿ, ಈಗ ಬರೆದ್ರೆ ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ.